ಚಿತ್ತಾಪುರದಲ್ಲಿ ಆರ್ಎಸ್ಎಸ್ನ ಪಥಸಂಚಲನಕ್ಕೆ ರಾಜ್ಯ ಸರ್ಕಾರ ಅನುಮತಿಯನ್ನ ನೀಡಿರಲಿಲ್ಲ. ಇದನ್ನ ಪ್ರಶ್ನಿಸಿ ಆರ್ಎಸ್ಎಸ್ ಕೋರ್ಟ್ ಮೊರೆ ಹೋಗಿತ್ತು. ಅನುಮತಿ ಅರ್ಜಿ ಪರಿಗಣನೆಗೆ ಸರ್ಕಾರಕ್ಕೆ ಈಗ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನಿರಾಕರಣೆಯ ಹಿನ್ನೆಲೆ ಡಿಸಿ ಕ್ರಮವನ್ನ ಪ್ರಶ್ನಿಸಿ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಸಲ್ಲಿಸಲಾಗಿದ್ದಂತಹ ಅರ್ಜಿ ವಿಚಾರಣೆ ಇವತ್ತು ನಡೀತು. ನವೆಂಬರ್ 2ಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡ್ತೇವೆ ಅಂತ ಆರ್ಎಸ್ಎಸ್ ಈ ಸಂದರ್ಭದಲ್ಲಿ ಹೇಳ್ತು. ಆರ್ಎಸ್ಎಸ್ ಅರ್ಜಿ ಪರಿಗಣಿಸೋದಿಕ್ಕೆ ಸರ್ಕಾರಕ್ಕೆ ಹೈಕೋರ್ಟ್ ಪೀಠ ಸೂಚನೆಯನ್ನ ಕೊಟ್ಟಿದೆ. ಇವತ್ತು ನಡೆಯಬೇಕಿದ್ದ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿರಲಿಲ್ಲ ಸರ್ಕಾರ. ಸರ್ಕಾರದ ಈ ನಿರ್ಧಾರವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಂತಹ ಆರ್ಎಸ್ಎಸ್ ಪಥಸಂಚಲನದ ದಿನಾಂಕ ಬದಲಿಸಲು ಸಾಧ್ಯವೇ ಅಂತ ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ ಕೇಳ್ತು. ನವೆಂಬರ್ 2ಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡ್ತೇವೆ ಅಂತ ಆರ್ಎಸ್ಎಸ್ ಪರ ವಕೀಲರು ಹೇಳಿದ್ರು. ಹೊಸದಾಗಿ ಅರ್ಜಿ ಸಲ್ಲಿಸುವಂತೆ ಆರ್ಎಸ್ಎಸ್ ಪರ ವಕೀಲರಿಗೆ ಈ ಸಂದರ್ಭದಲ್ಲಿ ಕೋರ್ಟ್ ಸೂಚನೆಯನ್ನ ನೀಡಿತು. ಡಿಸಿ, ತಹಶೀಲ್ದಾರ್, ಪೊಲೀಸರಿಗೆ ಹೊಸ ಅರ್ಜಿ ಸಲ್ಲಿಸೋದಿಕ್ಕೆ ಇವತ್ತು ಕೋರ್ಟ್ ಸೂಚನೆಯನ್ನ ನೀಡಿತು. ಆರ್ಎಸ್ಎಸ್ ಅರ್ಜಿ ಪರಿಗಣಿಸಿ ಅಂತ ಸರ್ಕಾರಕ್ಕೆ ಕೋರ್ಟ್ ಸೂಚನೆಯನ್ನ ನೀಡಿದೆ. ಇನ್ನು ಮುಂದಿನ ವಿಚಾರಣೆ ಅಕ್ಟೋಬರ್ 24ಕ್ಕೆ ಹೈಕೋರ್ಟ್ ಪೀಠ, ಕಲಬುರಗಿ ಹೈಕೋರ್ಟ್ ಪೀಠ ಮುಂದೂಡಿದೆ. ಆರ್ಎಸ್ಎಸ್ ಪರ ವಕೀಲ ಅರುಣ್ ಶ್ಯಾಮ್ ವಾದ ಮಂಡಿಸಿದ್ರು. ನಿನ್ನೆ ಏಕಾಏಕಿ ಅನುಮತಿಯನ್ನ ನಿರಾಕರಿಸಿ ಡಿಸಿ ಆದೇಶವನ್ನ ಮಾಡಿದ್ದಾರೆ. ಭದ್ರತೆ ನೀಡುವಂತೆ ಪೊಲೀಸರಿಗೂ ಮನವಿ ಮಾಡಿದ್ದೆವು. 6,000 ಶುಲ್ಕವನ್ನ ಕೂಡ ಪಾವತಿ ಮಾಡಿದ್ದೇವೆ. ಪಥಸಂಚಲನ ರದ್ದು ಮಾಡೋದು ಸರ್ಕಾರಕ್ಕೆ ಆ ಕುರಿತಾದಂತಹ ಯಾವುದೇ ಅಧಿಕಾರ ಇಲ್ಲ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸಿದ್ರು. ಇನ್ನು ಕೋರ್ಟ್ ಕಟಕಟೆಯಲ್ಲಿ ಆರ್ಎಸ್ಎಸ್ ಪಥಸಂಚಲನ ಅನುಮತಿ ಅರ್ಜಿ ಪರಿಗಣನೆಗೆ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಡ್ತು. ನವೆಂಬರ್ 2ಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಮಾಡ್ತೇವೆ ಅಂತ ಆರ್ಎಸ್ಎಸ್ ಹೇಳ್ತು. ಇನ್ನು ಕಾನೂನು ಸುವ್ಯವಸ್ಥೆಯನ್ನ ಗಮನದಲ್ಲಿಟ್ಟು ಅನುಮತಿ ನೀಡಿಲ್ಲ ಅಂತ ಸರ್ಕಾರದ ವಾದ. ಮತ್ತೊಂದು ಸಂಘಟನೆ ಇವತ್ತು ಮತ್ತೊಂದು ಸಂಘಟನೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್ ಪ್ರತಿಭಟನೆಗೆ ಅನುಮತಿಯನ್ನ ಕೋರಿವೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡಿಲ್ಲ ಅಂತ ಎಜಿ ಶಶಿಕಿರಣ್ ಶೆಟ್ಟಿ ಅವರು ಹೇಳಿದ್ರು. ಆರ್ಎಸ್ಎಸ್ ಭೀಮ್ ಆರ್ಮಿಗೆ ಪ್ರತ್ಯೇಕ ಸಮಯ ನೀಡಿ ಅಂತ ಹೈಕೋರ್ಟ್ ಹೇಳ್ತು. ಎರಡೂ ಸಂಘಟನೆಗಳಿಗೆ ಪ್ರತ್ಯೇಕ ಸಮಯ ನಿಗದಿಪಡಿಸಲು ಸೂಚನೆಯನ್ನ ನೀಡಿತು ಹೈಕೋರ್ಟ್.
ಆದರೆ ನಿನ್ನೆ ರಾತ್ರಿ 12:30 ಸುಮಾರು 12:20ಕ್ಕೆ ಸುಮಾರಕ್ಕೆ ಏನಂದ್ರೆ ರಿಜೆಕ್ಟ್ ಮಾಡಿದ್ದೀವಿ ಅಂತ ನಮಗೆ ಕಮ್ಯುನಿಕೇಷನ್ ಸರ್ವ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾವು ಚಾಲೆಂಜ್ ಮಾಡಿ ಅಮೆಂಡ್ಮೆಂಟ್ ಅಪ್ಲಿಕೇಶನ್ ಹಾಕಿದ್ದೀವಿ. ಇವತ್ತು ನಮ್ಮ ಇಲ್ಲಿ ಮತ್ತು ನಾವು ಇಲ್ಲಿಂದ ಮತ್ತು ನಮ್ಮ ಸೀನಿಯರ್ ಡೆಸಿಗ್ನೇಟೆಡ್ ಅರುಣ್ ಶ್ಯಾಮ್ ಅವರು ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಅದನ್ನು ಕೂಲಂಕಷವಾಗಿ ಮತ್ತು AG ಅವರು ಕೂಡ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಅದನ್ನು ಕೂಲಂಕಷವಾಗಿ ಪರಿಗಣಿಸಿ ಮತ್ತು ಯಾವುದೇ ಅಹಿತಕರ ಘಟನೆ ಆಗದಂತ ನಾವು ನೋಡ್ಕೊಳ್ಳೋದು ನಮ್ಮೆಲ್ಲರದ್ದು ಜವಾಬ್ದಾರಿ ಇರೋದ್ರಿಂದ ನಾವು ಅದಕ್ಕೆ ಸ್ಟೇಟ್ದವರಿಗೆ ನಾವು ಸೂಕ್ತವಾದ ಕೋಆಪ್ರೇಷನ್ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಅದ್ರ ಪ್ರಕಾರ ಏನಂದ್ರೆ ಅವರು ನಾವು 2ನೇ ತಾರೀಕು ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ನೀವು ಏನೇನು ಅವರು ಮಾಡ್ಕೋಬೇಕು ಅದಕ್ಕೆ ಅವರು ಸ್ಪಂದಿಸಬೇಕು, ಅಥಾರಿಟೀಸ್ ಸ್ಪಂದಿಸಬೇಕು. ಅದಕ್ಕೆ ಏನು ನಮ್ಮ ರೂಟ್, ನಾವು ಏನು ರೂಟ್ ಕೊಟ್ಟಿದ್ದೀವಿ ಆ ರೂಟಿಗೆ ಏನೇನು ನಾವೇನು ಆಲ್ರೆಡಿ ನಾವು ಅಂಡರ್ಟೇಕಿಂಗ್ ಕೊಟ್ಟಿದ್ದೀವಿ. ಅವ್ರೇನು ನಮ್ಮ ಕ್ವೆರೀಸ್ ಕೇಳಿದರು, ಆ ಕ್ವೆರೀಸ್ಗೆಲ್ಲ ನಾವು ಆನ್ಸರ್ಸ್ ಕೊಟ್ಟಿದ್ದೀವಿ, ಸಮರ್ಪಕವಾದ ಆನ್ಸರ್ಸ್ ಕೊಟ್ಟಿವಿ.
ಆನ್ಸರ್ಸು ಮಾಡಿದ್ವಿ.
ಆದರೂ ಕೂಡ ಅದನ್ನು ಕಾರಣಾಂತರದಿಂದ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅದು subject matter of the court, ಅದಕ್ಕೆ ನಾವು ಈಗೇನು ಹೇಳೋದಿಲ್ಲ. ಆದರೆ ಈಗ ನಮಗೇನು 2ನೇ ತಾರೀಕು ಮಾಡಲಿಕ್ಕೆ ನಮಗೆ ಮಾಡ್ಬೋದು ಅಂತ ನಾವು ಹೇಳಿದ್ದೀವಿ. 2ನೇ ತಾರೀಕು ನಮ್ಗೆ ಇವತ್ತೇ ಬೇಡ, ಇವತ್ತು ಆಗೋದಿಲ್ಲ ಅಂದರೆ 2ನೇ ತಾರೀಕು ಮಾಡ್ತೀವಿ, ನಮಗೇನು ತೊಂದರೆ ಇಲ್ಲ ಅದ್ರ ಬಗ್ಗೆ. ಸೊ 2ನೇ ತಾರೀಕು ಮಾಡೋದಕ್ಕೆ ಏನು ಅವರು ಕ್ರಮ ತೊಳ್ಕೊ, ಅವರು ಅಥಾರಿಟೀಸ್ ಏನು ಕ್ರಮ ತೊಳ್ಕೊ ನಮ್ಮ ಅಪ್ಲಿಕೇಶನ್ ಮೇಲೆ ಅವ್ರಿಗೆ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಕೋರ್ಟ್ ನಿರ್ದೇಶನ ಕೊಟ್ಟಿದ್ದಾರೆ. 24ನೇ ತಾರೀಕು ಫರ್ದರ್ ಹಿಯರಿಂಗ್ ಇರುತ್ತೆ. ಆ ರಿಪೋರ್ಟ್ ಸಬ್ಮಿಟ್ ಮಾಡಿದ ಮೇಲೆ ಕೋರ್ಟ್ ಫರ್ದರ್ ಆರ್ಡರ್ಸ್ ಪಾಸ್ ಮಾಡ್ತದೆ. ನಮ್ದು ಯಾವುದು ದುರುದ್ದೇಶ ಇಲ್ಲ, ಇವತ್ತು ಮಾಡಬೇಕು ಅವತ್ತು ಮಾಡ್ಬೇಕಂತ ಹೇಳಿ ಅವ್ರದ್ದು ಅನ್ಕೋ ಹಾಗೆ ಏನು ಅಂಥದ್ದೇನಿಲ್ಲ. ಈ ಬೇರೆ ಕಡೆ ಆಲ್ರೆಡಿ ನಾವು ಎಂಟೈರ್ ಡಿಸ್ಟ್ರಿಕ್ನಲ್ಲಿ 59 ಪ್ಲೇಸಸ್ನಲ್ಲಿ ನಾವು ಪಥಸಂಚಲನ ಮಾಡಿದ್ದೀವಿ. ಅದೆಲ್ಲ ಗೌರ್ಮೆಂಟ್ನಲ್ಲಿ ರೆಕಾರ್ಡ್ ಇದೆ. ಯಾವ ಥರದ ತೊಂದರೆಗಳು ಯಾರಿಗೂ ಆಗಿಲ್ಲ. ಸೊ ನಿನ್ನೆ ಇವತ್ತು ಕೂಡ ಎಲ್ಲಿ ನಮ್ಮ
ಅವ್ರ ಪ್ರಕಾರ ಇನ್ನೊಂದು ಆರ್ಗನೈಸೇಷನ್ನು, ಇನ್ನು ಎರಡು ಆರ್ಗನೈಸೇಷನ್ ಕೂಡ ಅದೇ ರೂಟ್ನಲ್ಲಿಯೇ ಪಥಸಂಚಲನ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಅಪ್ಲಿಕೇಶನ್ ಕೊಟ್ಟಿದ್ದಾರಂತೆ. ಸೊ ನಮ್ಮ ಪಥಸಂಚಲನ ಮತ್ತು ಅವರ ಪಥಸಂಚಲನ ಎರಡು ಒಂದೇ ರೂಟ್ನಲ್ಲಿ ಆದರೆ ಏನಾದರೂ ತೊಂದರೆ ಆಗ್ಬೋದು ಅಂತನೋ ಒಂದು ಮುಂದಾಲೋಚನೆಯಿಂದ ತಹಶೀಲ್ದಾರ್ ಅವರು ಈ ಆರ್ಡರ್ ತೊಗೊಂಡಿದ್ದಾರೆ ಅಂತ AG ಅವ್ರದ್ದು ಆರ್ಗ್ಯುಮೆಂಟ್ ಇತ್ತು. ಬಟ್ ನಾವು ಅಪ್ಲಿಕೇಶನ್ ಕೊಟ್ಟು 13ನೇ ತಾರೀಕೆ ಕೊಟ್ಟಿದ್ದೀವಿ ನಾವು ಅಪ್ಲಿಕೇಶನ್, ಅಂದರೆ 5-6 ದಿನಗಳ ಮೊದಲೇ. ಅವರು ನಿನ್ನೆ ನಾವು ಇಟ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೇನೆ ನಿನ್ನೆ ಅವ್ರು ಬೆಳಗ್ಗೆ ಆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ನಮ್ದು ತಡೆಯೋಗೋಸ್ಕರ. ಸೊ ಹಾಗಾಗಿ ನಾವು.
ನನಗೆ ಕನ್ನಡ ಟೈಪಿಂಗ್ ಕಷ್ಟ, ಯಾಕೆಂದರೆ ನಾವು ಇದು ಪ್ರಸಾರ ಮಾಡಬೇಡ್ರಪ್ಪ, ಯಾಕಂದರೆ ಇಲ್ಲಿಲ್ಲ ನಮಗೆ ಅದು ಟೈಪಿಂಗ್, ನನಗೆ ಕನ್ನಡ ಟೈಪಿಂಗ್ ಕಲ್ತಿಲ್ಲ, ಸೊ ಅದಕ್ಕೆ ಅದು ಸ್ವಲ್ಪ ಡಿಲೇ ಆಗ್ತದೆ ನಮ್ಮದು.
ಕನ್ನಡ ಕಲಿತಾ ಇದ್ದಾರೆ. ಇನ್ನೊಂದು ಸರ್, ನಿಮ್ಮ ಎಜುಕೇಶನ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂಚೂರು ಚರ್ಚೆ ಆಗ್ತಾ ಇದೆ, ಏನಂತ?
ಏನಿದೆ, ಗ್ರಾಫಿಕ್ ಡಿಸೈನರ್ ಇದ್ದೀನಿ ರೀ, ಡಿಪ್ಲೊಮಾ ಮಾಡಿದ್ದೀನಿ, ನ್ಯಾಷನಲ್ ಲಾ ಸ್ಕೂಲ್ ಸರ್ಟಿಫಿಕೇಟ್ ಕೊಡಲ ನಿಮಗೆ?
12th pass ಅಷ್ಟೇ ಅಂತ ಎಲ್ಲ.
ನಾನು ಪಾಸಾಗಿದ್ದು ಹೋಗಿಲ್ಲ ಅಷ್ಟೇ. ನಾನು ಅದನ್ನು ಅಡ್ರೆಸ್ ಮಾಡಿದ್ದೀನಲ್ಲ ಮುಂಚೆನೇ. I am more qualified than the prime minister ಆ ಲೆಕ್ಕಕ್ಕೆ ನೋಡಿದ್ರೆ.
ಈಗ ಯಾರ್ಯಾರು ನೀವು ಚರ್ಚೆ ಮಾಡ್ಬೇಕಂತ ಇದ್ರಲ್ಲ, ಕರೆಸಿ ಮಾಡೋಣ. ಈಗ ನಮಗೆ ಇವರು ನಿಮ್ಮ ಸುನಿಲ್ ಕುಮಾರ್ ಅವರು ಕಾನ್ವೆಂಟ್ ದಲಿತ ಅಂದರೆ ನೆನಪಿದೆಯಾ? ನಾನು ಹೇಳ್ದ್ನಲ್ಲ, ಶಿಕಾಗೋಯಿಂದ ಹಿಡ್ಕೊಂಡು ಚಿತ್ತಾಪುರ ತನಕ ಯಾವ ವೇದಿಕೆ ಸರ್ಚ್ ಮಾಡ್ತೀರಾ, ಯಾವ ಟಾಪಿಕ್ ಮೇಲೆ ಮಾತಾಡ್ತೀರಾ, ರೆಡಿ ಇದ್ದೀವಿ. RSS ಮಾತಾಡ್ತೀರಾ, ರೆಡಿ ಇದ್ದೀವಿ. ಕ್ವಾಂಟಮ್ ಫಿಸಿಕ್ಸ್ ಮಾತಾಡ್ತೀರಾ, ರೆಡಿ ಇದ್ದೀವಿ. ಸೋಷಿಯಲ್ ವೆಲ್ಫೇರ್ ಮಾತಾಡ್ತೀರಾ, ರೆಡಿ ಇದ್ದೀವಿ. ವರ್ಲ್ಡ್ ಅಫೇರ್ಸ್ ಮಾತಾಡ್ತೀರಾ, ರೆಡಿ ಇದ್ದೀವಿ. ನಮ್ಮ ವಿದ್ಯಾರ್ಹತೆ ಬಗ್ಗೆ ಮಾತಾಡ್ತೀರಾ, ಅದಕ್ಕೂ ರೆಡಿ ಇದ್ದೀವಿ.
ಸರ್ಕಾರದ ವಿರುದ್ಧ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ಗೆ ಕೋಪ ಇದ್ರೆ ಬಿಜೆಪಿ ಮೇಲೆ ತೀರಿಸಿಕೊಳ್ಳಿ, ಸಮಾಜ ಸೇವೆ ಮಾಡ್ತಾ ಇರುವ ಸಂಘದ ಮೇಲೇಕೆ ಕೋಪ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ವಿಪಕ್ಷ ನಾಯಕ ಅಶೋಕ್. ಇದು ಪಾಕಿಸ್ತಾನಕ್ಕೆ ಜೈ ಎನ್ನುವ ಸರ್ಕಾರ ಅಂತ ಅಶೋಕ್ ಹೇಳ್ತಾರೆ. ಪಾಕ್ ಪರ ಘೋಷಣೆ ಕೂಗಿದಾಗ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವರಿಗೆ ಬ್ರದರ್ಸ್ ಅಂತೀರಿ? ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಆಕ್ರೋಶದ ನುಡಿಗಳಿವು. ಪಾಕಿಸ್ತಾನಕ್ಕೆ ಜೈ ಎನ್ನುವ ಸರ್ಕಾರ ಇದು. ಪಾಕ್ ಪರ ಘೋಷಣೆ ಕೂಗಿದಂತಹ ಸಂದರ್ಭದಲ್ಲಿ ಕ್ರಮವನ್ನ ತೆಗೆದುಕೊಂಡಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ.
BJP ಮೇಲೆ ಕೋಪ ಇದ್ದರೆ, ಅವ್ರಿಗೆ ಆ ದಮ್ಮಿದ್ದರೆ BJP ಮೇಲೆ ತೀರ್ಸ್ಕೊಟ್ಲಿ. ಅದು ಬಿಟ್ಬಿಟ್ಟು ಯಾರು ಈ ದೇಶಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಯಾರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ, ಯಾರು ಭಾರತ್ ಮಾತಾ ಕಿ ಜೈ ಅಂತಾರೆ, ಅವ್ರಿಗೆ ಈ ಸರ್ಕಾರ, ಇದು ಪಾಕಿಸ್ತಾನ ಜೈ ಅನ್ನೋ ಒಂದು ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಪಾಕಿಸ್ತಾನಕ್ಕೆ ಜೈ ಅನ್ನೋರ ಪರವಾಗಿರುವಂಥ ಸರ್ಕಾರ ಇದು. ಇದು ಸ್ಪಷ್ಟವಾಗಿ ಇವತ್ತು ಭಾಗ ಆಗೋಗ್ಬಿಟ್ಟಿದೆ. RSS Bharat ಮಾತಾ ಕಿ ಜೈ ಅಂತಾರೆ, ಈ ಕಾಂಗ್ರೆಸ್ ಸಪೋರ್ಟ್ ಮಾಡೋರೆಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಈ ಇಡೀ ಸರ್ಕಾರ ಇವತ್ತು ಪಾಕಿಸ್ತಾನದ ಪರವಾಗಿರುವಂಥ ಸರ್ಕಾರ, ಯಾವುದು ನಮ್ಮ ವಿರೋಧಿ ದೇಶ ಇದೆ ಅವ್ರ ಪರವಾಗಿ ನಿಲ್ಲುವಂಥ ಸರ್ಕಾರ. ಇವತ್ತು ಇಷ್ಟೆಲ್ಲ ನೀವು RSS ಬಗ್ಗೆ ಮಾತಾಡ್ತೀರಲ್ಲ, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದಾಗ ಬಾಯಲ್ಲಿ ಏನಿಟ್ಕೊಂಡಿದ್ರಿ ನೀವು? ಯಾಕೆ ರಿಯಾಕ್ಷನ್ ಎಲ್ಲ ಹೊಗಳಿದ್ರಿ, ಅವ್ರು ಅಂದೇ ಇಲ್ಲ ಅಂದೇ ಇಲ್ಲ, ನಾನು ಪ್ರೂವ್ ಮಾಡ್ತೀನಿ, ನಾನೇ ಹೇಳ್ತಾ ಇದ್ದೀನಿ ಅಂದಿಲ್ಲ ಅಂದ್ರಲ್ಲ. ಇವತ್ತು ಫೋರೆನ್ಸಿಕ್ಕಲ್ಲಿ ಅಂದಿದ್ದಾರೆ ಅಂತ ಆಯ್ತಲ್ಲ, ಏನು ಮಾಡಿದೆ? ಸಿಟಿ ಮಾರ್ಕೆಟಲ್ಲಿ ಪ್ರತಿ ಶುಕ್ರವಾರ ಯಾವುದೇ ಪರ್ಮಿಷನ್ ತಗೊಂಡೆ ಏನು ತಗೊಂಡೆ ಅಲ್ಲಿ ರೋಡ್ನೇ ಬ್ಲಾಕ್ ಮಾಡ್ತಾರೆ, ಪೂರ್ತಿ 1 ಕಿಲೋಮೀಟ್ರ್ ರೋಡ್ನ ಬ್ಲಾಕ್ ಮಾಡ್ತಾರೆ, ನಮಾಜ್ ಮಾಡ್ತಾರೆ. ನಾವೆಂದಾದ್ರೂ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರ ಇದ್ದಾಗ ಎಂದಾದರೂ ಅದನ್ನು ನಾವು ಬ್ಯಾನ್ ಮಾಡಿದ್ದೀರಾ?
ಹೇಳಿ, ಎಂದಾದರೂ ಬ್ಯಾನ್ ಮಾಡಿದ್ದೀರಾ? ಇವಾಗ ನಡೀತಲ್ಲ, ಏನು ಮಾಡಿದ್ರಿ? ಹೋದ ಶುಕ್ರವಾರ ನಡೀತು, ನಿನ್ನೆ ನಡೀತು, ಅಲ್ಲಿ ಯಾಕೆ ಬ್ಯಾನ್ ಮಾಡಲಿಲ್ಲ? RSS ಮಾಡೋಕ್ಕೋದ್ರೆ ಬ್ಯಾನ್ ಮಾಡ್ತೀರಾ? ನಿನ್ನೆ ಅಲ್ಲಿ ನಮಾಜ್ ಮಾಡಿದ್ರು, ಯಾಕೆ ಮಾಡಲಿಲ್ಲ? ನಿಮ್ಮ ಯೋಗ್ಯತೆಗೆ ಕಾನೂನು ನಮ್ಗೆ ಹೇಳ್ಕೊಡ್ತೀರಲ್ಲ, ನಿಮ್ಮ ಯೋಗ್ಯತೆಗೆ ಇಲ್ಲೂ ಬ್ಯಾನ್ ಮಾಡಬೇಕಾಯ್ತಲ್ಲ, ಯಾಕೆ ಬ್ಯಾನ್ ಮಾಡಿಲ್ಲ ನೀವು? ಅಟ್ಲೀಸ್ಟ್ RSS permission ತೊಗೊಂಡಿತ್ತು ಪುರಸಭೆ ಹತ್ರ, ಇವ್ರು ಏನೂ ತೊಗೊಂಡಿಲ್ಲಲ್ಲ, ಪರ್ಮಿಷನ್ನು ಇಲ್ಲ, ಏನೂ ಇಲ್ಲ. ಸಿಟಿ ಮಾರ್ಕೆಟಲ್ಲಿ ಅದು ನಡು ರಸ್ತೆ, ಲಕ್ಷಾಂತರ ವೆಹಿಕಲ್ ಓಡಾಡುವಂಥ ರಸ್ತೆ, ಬ್ಯುಸಿಯೆಸ್ಟ್ ಇನ್ ಬೆಂಗಳೂರು, ಅಲ್ಲಿ ಶುಕ್ರವಾರ ನಮಾಜ್ ಮಾಡ್ತಾರೆ. ಸಿಟಿ.
ಇದು Asianet news network ಪ್ರಸ್ತುತಿ.